ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುಧ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗತಿಗಳಲ್ಲಿ ಅಯೋಧ ಧೌಮ್ಯನ ಮೂವರು ಶಿಷ್ಯರಾದ ಆರುಣಿ, ಉಪಮನ್ಯು, ವೇದ ಅವರ ಬಗ್ಗೆ ಒಂದಿನಿತು ತಿಳಿಯುವ ಪ್ರಯತ್ನ. ಅಯೋಧ ಧೌಮ್ಯರಿಗೆ ಅಪೋದ ಧೌಮ್ಯ ಎಂಬ ಹೆಸರೂ ಇದೆ. ಇವರು ಮಹಾಸಾಧಕರಾದ ಮುನಿಗಳು. ಒಂದು ಗುರುಕುಲವನ್ನು ನಡೆಸುತ್ತಿದ್ದರು. ಅವರ ಬಳಿ ಆರುಣಿ, ವೇದ, ಉಪಮನ್ಯು ಎಂಬ ಮೂವರು ಶಿಷ್ಯರು ತಮ್ಮ ವಿಶಿಷ್ಟ ಸಾಧನೆಯಿಂದ ಕೀರ್ತಿಶಾಲಿಗಳಾಗಿದ್ದಾರೆ. ಆರುಣಿ ಪಾಂಚಾಲ ದೇಶದವನು. ಈತನನ್ನು ಹೊಲಕ್ಕೆ ಒಡ್ಡು ಕಟ್ಟುವ ಕೆಲಸಕ್ಕೆ ಗುರುಗಳು ನೇಮಿಸಿದರು. ನೀರು ಹರಿಯದೆ ನಿಲ್ಲುವಂತೆ ಕಟ್ಟಿದ ಒಡ್ಡುಗಳೆಲ್ಲ ಕೊಚ್ಚಿ ಹೋದಾಗ ಈತ ತಾನೇ ಬದುವಿನ ಬಳಿ ಅಡ್ಡಲಾಗಿ ಮಲಗಿ ನೀರು ನಿಲ್ಲುವಂತೆ ಮಾಡಿದ. ಪ್ರವಚನ ಕೇಳಲು ಏಕೆ ಬರಲಿಲ್ಲ ಎಂದುಕೊಂಡು ಹುಡುಕುತ್ತಾ ಬಂದ ಗುರುಗಳು ಈತನ ಸೇವಾನಿಷ್ಠೆಯನ್ನು ಮೆಚ್ಚಿಕೊಂಡರು. ನೀರನ್ನು ತಡೆದ ಆತನಿಗೆ ಉದ್ದಾಲಕ ಎಂಬ ಹೆಸರು ಬಂದಿತು. ಎರಡನೆಯ ಶಿಷ್ಯ ಉಪಮನ್ಯು. ಈತನಿಗೆ ಅಯೋಧ ಧೌಮ್ಯರು ದನ ಕಾಯುವ ಕೆಲಸ ಹಚ್ಚಿದರು. ಆಶ್ರಮದಲ್ಲಿ ಆಹಾರವಿಲ್ಲ. ಈತ ಹಸುವಿನ ಹಾಲು ಕುಡಿದು ದಷ್ಟಪುಷ್ಟನಾಗಿ ಬೆಳೆದ. ಗುರುಗಳು ಅದನ್ನು ತಪ್ಪಿಸಿದಾಗ ಹಾಲು ಕುಡಿಯುವ ಕರುಗಳ ಬಾಯಿಯಿಂದ ಬರುವ ನೊರೆಯನ್ನು ತಿಂದು ಚೆನ್ನಾಗಿ ಬೆಳೆದ. ಅದನ್ನು ಗುರುಗಳು ತಪ್ಪಿಸಿದರು. ಆಗ ಉಪಮನ್ಯು ಭಿಕ್ಷೆ ಬೇಡಿ ಜೀವಿಸುತ್ತಿದ್ದಾಗ ಗುರುಗಳು ಭಿಕ್ಷೆಯನ್ನೆಲ್ಲ ತಮಗೆ ತಂದುಕೊಡಲು ಹೇಳಿದರು. ಅನಂತರ ಈತ ಎರಡನೆಯ ಬಾರಿ ಭಿಕ್ಷೆ ಬೇಡಿ ಬದುಕುತ್ತಿದ್ದ. ಇದನ್ನು ತಪ್ಪಿಸಿದಾಗ ವಿಧಿಯಿಲ್ಲದೆ ಎಕ್ಕದ ಹಾಲು ಕುಡಿದು ನಿಶ್ಶಕ್ತನಾಗಿ ದೃಷ್ಟಿಹೀನನಾಗಿ ಬಾವಿಗೆ ಬಿದ್ದ. ಇವನ ಶ್ರದ್ಧೆಗೆ ಮೆಚ್ಚಿದ ಗುರುಗಳು ಅಶ್ವಿನಿ ದೇವತೆಗಳನ್ನು ಪ್ರಾರ್ಥಿಸುವಂತೆ ಹೇಳಿ ಅವನಿಗೆ ಮರಳಿ ದೃಷ್ಟಿ ಬರುವಂತೆ ಮಾಡಿದರು. ಇನ್ನೊಬ್ಬ ಶಿಷ್ಯ ವೇದ. ನನ್ನ ಸೇವೆ ಮಾಡಿಕೊಂಡು ಇರು ಎಂದು ಹೇಳಿದ ಗುರುಗಳು ಬಹಳ ಕಾಲ ಇವನಿಗೆ ಬಿಡುಗಡೆ ನೀಡಲಿಲ್ಲ. ಸೇವೆಯಿಂದ ಸೌಭಾಗ್ಯ ಎಂದು ನಂಬಿದ ವೇದ ಸ್ವಲ್ಪವೂ ಗೊಣಗದೆ ಉಪವಾಸ ಬಾಯಾರಿಕೆಗಳಿಗೆ ಹೆದರದೆ ಚಳಿ ಮಳೆಗಳಲ್ಲಿ ತೃಪ್ತಿಕರವಾಗಿ ಗುರುಸೇವೆ ಮಾಡಿದ. ಗುರುಗಳು ಅವನ ಸೇವೆಗೆ ಮೆಚ್ಚಿದರು. ಈ ಮೂವರು ವಿಷಯದಲ್ಲಿ ಅಯೋಧ ಧೌಮ್ಯರು ಸ್ವಲ್ಪ ಒರಟಾಗಿ ತೀ ವರ್ತಿಸಿರುವಂತೆ ಮೇಲ್ನೋಟಕ್ಕೆ ಕಾಣುತ್ತದೆ. ಆದರೆ ನಿಸ್ವಾರ್ಥಿಗಳಾದ ಅಯೋಧ ಧೌಮ್ಯರು ವಾಸ್ತವವಾಗಿ ಈ ಮೂವರಿಗೂ ಕಾರ್ಯಶ್ರದ್ಧೆ, ಗುರುಭಕ್ತಿ ಮತ್ತು ಪ್ರಾಮಾಣಿಕ ಸೇವೆಗಳ ಮಹತ್ವವನ್ನು ತೋರಿಸಿಕೊಟ್ಟರು. ಶಿಷ್ಯರ ಹಿರಿಮೆಯು ಚಿಕ್ಕದೇನಲ್ಲ. ಅಶ್ವಿನಿ ದೇವತೆಗಳು ಉಪಮನ್ಯುವಿಗೆ ಆಹಾರ ಕೊಟ್ಟರೆ ಅವನು ಗುರುಗಳಿಗೆ ಅರ್ಪಿಸದೆ ಏನನ್ನೂ ತಿನ್ನುವುದಿಲ್ಲ ಎಂದು ಹೇಳುತ್ತಾನೆ. ನಿಮ್ಮ ಗುರು ತನ್ನ ಗುರುವಿಗೆ ಕೊಡದೆ ತಾನೊಬ್ಬನೇ ತಿಂದಿದ್ದ ಎಂದು ದೇವತೆಗಳು ಹೇಳಿದರೂ ಕೂಡ ಉಪಮನ್ಯು ಏನೂ ತಿನ್ನಲಿಲ್ಲ. ಎಂಥ ಗುರು, ಎಂಥ ಶಿಷ್ಯರು, ಎಂತಹ ಗುರುಭಕ್ತಿ! ಇದನ್ನು ಸ್ಮರಿಸಬೇಕಾದ್ದೇ. ಇವಿಷ್ಟು ಅಯೋಧ್ಯೆ ಧೌಮ್ಯರ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ಆರೋಗ್ಯದ ಕಡೆ ಗಮನವಿರಲಿ. ನಮ್ಮ ಸುಧ್ಯಾನಕ್ಕೆ ನಿಮ್ಮ ಬೆಂಬಲವಿರಲಿ. ಧನ್ಯವಾದಗಳು.